Nirma, Nirma, washing powder Nirma, दूध सी सफेदी nirma से आए, रंगीन कपड़ा भी खिल खिल जाए।
मम्मी, वो देखो।
सबकी पसंद Nirma.
Hi friends, welcome to Wonders For You Kannada. ಒಂದು ಪುಟ್ಟ ಹುಡುಗಿ ಬಿಳಿ ಉಡುಪಿನೊಂದಿಗೆ ನಗುಮುಖದಿಂದ ಓಡಿ ಬರ್ತಿದ್ದಳು. ಅವಳು ಹಾರುವ ಹೆಜ್ಜೆಗಳಿಗೆ ನಾವು ಚಪ್ಪಾಳೆ ತಟ್ಟುತ್ತಿದ್ದೆವು. ಆದರೆ ನಮಗೆ ಗೊತ್ತಿರಲಿಲ್ಲ ಅವಳು ಜೀವಂತವಿಲ್ಲ ಅಂತ. ಅವಳ ನಗೆಯ ಹಿಂದೆ ಒಂದು ತಂದೆಯ ಕಣ್ಣೀರಿನ ಸಾಗರ ಇತ್ತು. ಈ ಹುಡುಗಿ ಯಾರೆಂಬ ಪ್ರಶ್ನೆ ನಿಮಗೂ ಕೂಡ ಬಂದಿರ್ಬೋದು. ಅವಳ ಹೆಸರೇ ನಿರುಪಮ. ಆದರೆ ಇಡೀ ದೇಶ ಇವಳನ್ನ nirma ಎಂದು ಪರಿಚಯಿಸಿತು. ಇವಳು nirma ಪೌಡರ್ ಜಾಹೀರಾತಿನ ಒಂದು ಮುಖ. ಆದರೆ ಇದು ಕೇವಲ ಜಾಹೀರಾತು ಅಲ್ಲ. ಇದರ ಹಿಂದೆ ಒಂದು ಎದೆಭಾರವಾದ, ಅಳಿಸಲು ಆಗದ ನೋವಿನ ಕಥೆ ಇದೆ. ಹಾಗೆ ತನ್ನ ಮಗಳ ಕಳೆದುಕೊಂಡ ತಂದೆಯ ನೋವು ಕೂಡ ಇದೆ. ಫ್ರೆಂಡ್ಸ್, ಈ nirma ಅನ್ನೋದು ಒಂದು ಕಳೆದುಕೊಂಡ ಮಗಳ ನೆನಪಿನಲ್ಲಿ ಹುಟ್ಟಿದ ಬ್ರ್ಯಾಂಡ್ ಕತೆ. ವಾಸ್ತವದಲ್ಲಿ nirma ಅಂದ್ರೆ ಯಾರು, ಈ ಬ್ರ್ಯಾಂಡ್ ಹೇಗೆ ಹುಟ್ಟಿಕೊಂಡಿತ್ತು, ಇದರ ಹಿಂದೆ ಇರುವ ಸ್ಯಾಡೆಸ್ಟ್ ಸ್ಟೋರಿ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಅನ್ನು ಕೂಡ ಸಪೋರ್ಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಭಾರತದಲ್ಲಿ ಸ್ವಚ್ಛತೆ ಅಂದರೆ ಸಡಿಲ ಬಟ್ಟೆ, ತೂಕದ ಕಬ್ಬಿಣದ ಬಕೆಟ್ ಮತ್ತು ಮನೆಯ ಮಂಟಪದಲ್ಲಿ ಬೆಟ್ಟದಷ್ಟು ಬಟ್ಟೆಗಳು ಬಿದ್ದಿರ್ತಿದ್ದವು. ಅಂತ ಕಾಲದಲ್ಲಿ ಒಂದು ವಿಷಯ ಎಲ್ಲರಿಗೂ ಕೂಡ ಕಷ್ಟವಾಗಿತ್ತು, ಅದೇ ವಾಷಿಂಗ್ ಪೌಡರ್. ವಾಷಿಂಗ್ ಪೌಡರನ್ನು ಯಾವುದು ಬಳಸೋದು, ಸೋಪ್ ಬಳಸೋದು ಅನ್ನೋದೇ. ಹಾಗೆ ಕಡಿಮೆ ಬೆಲೆಗೆ ಯಾವ್ದು ಸಿಗುತ್ತೆ, ಹಾಗೆ ಒಳ್ಳೆ ಕ್ವಾಲಿಟಿ ಯಾವ್ದು ಸಿಗುತ್ತೆ ಅನ್ನೋದೇ. ಬಡ ಹಾಗೂ ಮಧ್ಯಮ ವರ್ಗದವರು ಅದನ್ನು ಖರೀದಿಸಲು ಹಿಂದೆ ಹೋಗ್ತಿದ್ರು. ಯಾಕಂದ್ರೆ ಆಗಿನ ಕಾಲದ ಭಾರತ ಇನ್ನೂ ಕೂಡ ಅಷ್ಟೇನು ಶುದ್ಧತೆಗೆ ಬೇಕಾದ ಪ್ರಾಡಕ್ಟ್ಗಳು ಅಥವಾ ಕಂಪನಿಗಳು ಇನ್ನೂ ಕೂಡ ರೆಡಿ ಆಗಿರಲಿಲ್ಲ ಅಥವಾ ತಯಾರು ಮಾಡ್ತಾ ಇರಲಿಲ್ಲ. ಆಗ ಇದ್ದಕ್ಕಿದ್ದಂತೆ ಒಂದು ಸುಪ್ತ ಶಕ್ತಿ ತಯಾರಾಗುತ್ತೆ. ಅದು ಗುಜರಾತ್ನಲ್ಲೊಂದು ಮನೆಯ ಹೊರ ಅಂಗಳದಲ್ಲಿ. ಅಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಅವರ ಹೆಸರೇ ಡಾಕ್ಟರ್ ಕರ್ಷನ್ ಭಾಯ್ ಪಟೇಲ್. ಇವರು ಕೆಮಿಕಲ್ ಟೆಕ್ನಿಷಿಯನ್ ಆಗಿದ್ರು. ಇವರು ತಮ್ಮ ಕೆಲಸದಿಂದ ಬಂದು ಮನೆಯ ಹೊರಗಡೆ ತಾವು ಚಿಕ್ಕ ಚಿಕ್ಕದಾಗಿ ತಯಾರಿಸಿಕೊಂಡಿದ್ದ ಪೌಡರ್ ಪ್ಯಾಕೆಟ್ಗಳನ್ನ ಸೈಕಲ್ ಮೇಲೆ ಇಟ್ಟು ಮಾರ್ತಿದ್ರು. ಅವರಲ್ಲಿ ಯಾವುದೇ ದೊಡ್ಡ ಕಂಪನಿಯ ಕನಸು ಇರಲಿಲ್ಲ. ಅವರ ಕನಸು ಅವರ ಮಗಳ ನಗು ಮತ್ತೆ ಬದುಕಲ್ಲಿ ಕಾಣಬೇಕು ಎಂಬುದು ಮಾತ್ರ. ಅವರು ತಾವು ತಯಾರಿಸಿದ ಪೌಡರ್ಗೆ ಒಂದೇ ಹೆಸರನ್ನ ಇಟ್ಟರು, nirma. ಅದು ಅವರ ಮಗಳ ಹೆಸರು. ಆ ದಿನಗಳಲ್ಲಿ ಯಾರು ಕೂಡ ಊಹಿಸಿರ್ಲಿಲ್ಲ ಇದು ತಾವು ಕಳೆದುಕೊಂಡ ಮಗಳ ನೆನಪಿನಲ್ಲಿ ಹುಟ್ಟಿದ ಬ್ರ್ಯಾಂಡ್ ಅಂತ. ಇದು ಒಂದೇ ದಿನ ಇಡೀ ದೇಶದ ಮನೆ ಮನೆಗೆ ತಲುಪುತ್ತದೆ ಎಂಬುದು. ಅವರು ತಯಾರಿಸಿದ ಪೌಡರ್ ಅಷ್ಟು ಶಕ್ತಿಶಾಲಿ ಕೂಡ ಇರಲಿಲ್ಲ. ಆದರೆ ಅದರ ಹಿಂದೆ ಇದ್ದ ಕತೆ, ಆ ನಗು, ಆ ನೆನಪು, ಆ ಪ್ರೀತಿಯ ಶಕ್ತಿ ಅದು ಭಾರತದಲ್ಲಿ ಹೊಸ ಬೆಳಕು ತರಬೇಕೆಂದು ನಿರ್ಧಾರ ಮಾಡಿಕೊಂಡಿತ್ತು. ಹೀಗೆ ಕರ್ಷನ್ ಭಾಯ್ ಪಟೇಲ್ ತಾವು ತಯಾರಿಸಿದ ಪೌಡರ್ಗೆ ನೀಡಿದ ಹೆಸರು nirma. ಈ ಹೆಸರು ಯಾಕೆ ಅಂದರೆ ಇದು ಕೇವಲ ವ್ಯವಹಾರಕ್ಕಾಗಿ ಇಟ್ಟ ಬ್ರ್ಯಾಂಡ್ ಅಲ್ಲ.
ಇದು ಒಬ್ಬ ತಂದೆ ತಾನು ಕಳೆದುಕೊಂಡ ಮಗಳ ನೆನಪಿಗೆ ಇಟ್ಟಂತ ಹೆಸರಾಗಿತ್ತು. ಅದೇ ಅವರ ಹೆಸರು ನಿರುಪಮಾ ಪಟೇಲ್. ಕೇವಲ ಐದು ವರ್ಷದ ಪುಟ್ಟ ಹುಡುಗಿ, ಬಿಳಿ ಫ್ರಾಕ್ ತೊಟ್ಟು ಮನೆ ಹತ್ತಿರ ಓಡಾಡುತ್ತಿದ್ದ ಅವಳ ನಗು, ಅವಳ ಕೂಗು, ಅವಳ ಹಕ್ಕಿಯಂತಿರುವ ಭಾವನೆ, ಅದು ಎಲ್ಲೆಡೆ ಬೆಳಕು ತುಂಬುತ್ತಿತ್ತು. ಆದರೆ ಒಂದು ದಿನ ಒಂದು ಓಡುತ್ತಿದ್ದ ಕಾರ್ಗೆ ಬಲಿಯಾಗ್ತಾಳೆ. ಅಂದರೆ ಅಪಘಾತದಲ್ಲಿ ಆಕೆ ಜೀವವನ್ನೇ ಕಳೆದುಕೊಳ್ತಾಳೆ. ನಿರುಪಮ ಆ ದಿನ ಮಾತು ಹೇಳದೆ ಬೆನ್ನು ತಿರುಗಿಸಿ ಹೋಗಿಬಿಟ್ಟಳು. ಅವನ ಪಾಲಿಗೆ ಅವಳು ಕೇವಲ ಮಗಳಲ್ಲ, ಅವಳಲ್ಲಿ ಅವನ ಆತ್ಮವಿಶ್ವಾಸ, ಜೀವ, ಪ್ರೇಮ ಎಲ್ಲವೂ ಕೂಡ ತುಂಬಿತ್ತು. ಅವಳು ತಾನೇ ಹೋಗಿದ್ರೂ ಅವಳ ನೆನಪನ್ನ ಮಾತ್ರ ಬಿಟ್ಟು ಹೋಗಿರ್ತಾಳೆ. ಅದೇ ಅವಳ ಬಟ್ಟೆ, ಅವಳ ನಗು, ಹಾಗೆ ಅವಳ ಬೆಳಿಗ್ಗೆಯ ಮಾತುಗಳು, ಹಾಗೆ ಸಣ್ಣ ಸಣ್ಣ ಮಾತುಗಳು, ನಗು, ಇವೆಲ್ಲವೂ ಅವರನ್ನ ದಿನವೂ ಕೂಡ ಕಾಡ್ತಿದ್ದವು. ಅವನಿಗೆ ಮಗಳನ್ನ ಮರೆಯಲು ಕೂಡ ಆಗ್ಲಿಲ್ಲ. ಆದರೆ ಅವಳನ್ನ ಮತ್ತೆ ಬದುಕಿಸಬಹುದು ಎಂಬ ನಂಬಿಕೆಯಿಂದ ಕರ್ಷನ್ ಭಾಯ್ ಪಟೇಲ್ ಅವಳನ್ನ ಒಂದು ಚಿತ್ರ, ಒಂದು ಹೆಸರು, ಒಂದು ಬ್ರ್ಯಾಂಡ್ ಆಗಿ ರೂಪಿಸಿಬಿಟ್ರು. ಅವರು ಏನ್ ಮಾಡಿದ್ರು ಗೊತ್ತಾ? ನಿರುಪಮ ಧರಿಸುತ್ತಿದ್ದ ಬಿಳಿ ಉಡುಪಿನ ಚಿತ್ರವನ್ನ ಒಂದು ಲೋಗೋ ಆಗಿ ಡಿಸೈನ್ ಮಾಡಿಸಿದ್ರು. ಅದನ್ನ ಅವರು ತಯಾರಿಸ್ತಿದ್ದ ಪೌಡರ್ ಪ್ಯಾಕೆಟ್ ಮೇಲೆ ಮುದ್ರಿಸಿದರು. ಅವರ ಬೆಳಗಿನ ಮಗಳ ನಗುವು ಇನ್ನು ಮುಂದೆಂದೂ ಭಾರತ ಮರೆಯದಂತೆ ಮಾಡಿದ್ರು. ಹೀಗೆ ಕರ್ಷನ್ ಭಾಯ್ ಪಟೇಲ್ ನನ್ನ ಮಗಳು ಇಲ್ಲ, ನನ್ನ ಮಗಳು ನನ್ನನ್ನು ಬಿಟ್ಟು ಹೋದಳು, ಆದರೆ ಅವಳ ನೆನಪನ್ನ ನಾನು ಬದುಕಿಸಬೇಕು ಎಂಬ ತೀವ್ರ ನಿರ್ಧಾರ ಕರ್ಷನ್ ಭಾಯ್ ಪಟೇಲ್ ಅವರ ಎದೆಯಲ್ಲಿ ಬಿರುಗಾಳಿಯಾಗಿ ಬೀಸುತ್ತಿತ್ತು. ಅವರು ತಾವು ತಯಾರಿಸ್ತಿದ್ದ ಪೌಡರ್ಗೆ ಒಂದೇ ಹೆಸರಿಟ್ಟರು, ನಿರ್ಮಾ ನಿರುಪಮ ಎಂಬ ಹೆಸರಿನ ಸಂಕ್ಷಿಪ್ತ ರೂಪ. ಅವರು ತಾವು ನಿರ್ಮಿಸುತ್ತಿದ್ದ ಪೌಡರ್ ಪ್ಯಾಕೆಟ್ಗಳ ಮೇಲೆ ಆ ಪುಟ್ಟ ಹುಡುಗಿಯ ಚಿತ್ರವನ್ನ ಮುದ್ರಿಸಲು ಶುರು ಮಾಡಿದ್ರು. ಬಿಳಿ ಫ್ರಾಕ್ ಉಡುಪು ಹಿಡಿದು ಓಡುತ್ತಿರುವ ನಗುಮುಖದ ಹುಡುಗಿ. ಇದು ಕೇವಲ ಡಿಸೈನ್ ಅಲ್ಲ, ಅದು ಅವಳ ಪ್ರಾಣ, ಅವಳ ನೆನಪು, ಅವಳನ್ನ ಮರೆಯಬಾರದು ಎಂಬ ಒತ್ತಡ. ಇಲ್ಲಿ ತಂದೆಯ ನೋವು ಬಟ್ಟೆ ತೊಳೆಯುವ ಪೌಡರ್ ಆಗಿ ಬದಲಾಗಿತ್ತು. ಅವನ ಪ್ರೀತಿ, ಕಣ್ಣೀರು, ನೆನಪು ಇವೆಲ್ಲವೂ ಸೇರಿ ಒಂದು ಹೊಸ ಶುದ್ಧತೆ ರೂಪ ಪಡೆಯಿತು. ಅವರು ತಮ್ಮ ಮನೆ ಹಿತ್ತಲಿನಲ್ಲಿ ಪೌಡರನ್ನು ತಯಾರಿಸ್ತಿದ್ರು. ತಮ್ಮ ಮನೆ ಮಹಿಳೆಯರಿಗೆ ಕೊಟ್ಟು ಪ್ರಯೋಗ ಮಾಡಿಸ್ತಿದ್ರು. ಸೈಕಲ್ ಮೇಲೆ ಕೂತು ಪ್ರತಿದಿನ ಮನೆಯ ಮನೆಗೆ ಕಡೆ ಹೋಗಿ, ಈ ಪೌಡರ್ ನಿನಗೆ ಇಷ್ಟ ಆಗುತ್ತೆ ಅಕ್ಕ, ಇಷ್ಟ ಆಗುತ್ತೆ ಅಕ್ಕ ಅಂತ ಹೇಳುತ್ತಾ ನಗುತ್ತಾ ಮಾರ್ತಿದ್ರು. ಆ ಸಮಯದಲ್ಲಿ ಎಷ್ಟೋ ದೊಡ್ಡ ಕಂಪನಿಗಳು ಇದ್ದವು, ಸರ್ಫ್ ಎಕ್ಸೆಲ್ ಹಾಗೆ ಸನ್ಲೈಟ್, ರಿನ್. ಆದರೆ ಅವರಿಗೆ ಇದ್ದದ್ದೇನು ದೊಡ್ಡ ಬಜೆಟ್. ಆದರೆ ಕರ್ಷನ್ ಬಾಯ್ಗೆ ಇದ್ದದ್ದು ಹೃದಯದ ಬಜೆಟ್. ಅವರಲ್ಲಿ ಸ್ಪರ್ಧೆಗೆ ಬೇಕಾದ ಹಣ ಇರಲಿಲ್ಲ, ಆದರೆ ಅವರ ತಲೆ ಕೆಳಗಿನ ಪ್ರೇರಣೆ ಮಗಳ ನಗು ಮಾತ್ರ ಇವರ ಮನದಲ್ಲಿ ಇತ್ತು. ಹೀಗೆ ಕರ್ಷನ್ ಬಾಯ್ ಪಟೇಲ್ ತನ್ನ ಮಗಳ ನೆನಪಿಗೋಸ್ಕರ ಸೈಕಲ್ ಮೇಲೆ ಹೊತ್ತು ಆ ಪೌಡರನ್ನ ಮಾರ್ತಿದ್ರು. ಒಂದೆರಡು ಮನೆಗಳಿಂದ ಆರಂಭವಾದ ಈ ಪೌಡರ್ ಅದೊಂದು ದಿನ ಇಡೀ ದೇಶದ ಮನೆ ಮನೆ ಗೋಡೆಗಳ ಮೇಲೆ ಇತ್ತು. ಬಿಳಿ ಬಟ್ಟೆ ಹೊಳೆಯುವ Nirma ಈ ಜಿಂಗಲ್ ಯಾರಿಗೆ ಮರೆಯಾಗುತ್ತೆ ಹೇಳಿ? ಕೇವಲ ಮೂರು ರೂಪಾಯಿಗೆ ಅತ್ಯುತ್ತಮ ಗುಣಮಟ್ಟದ ಪೌಡರ್ ಇದು ಬಡ ಜನರಿಗೂ ಐಷಾರಾಮಿ ಶುದ್ಧತೆಯ ಅನುಭವ ನೀಡಲು ಸಾಧ್ಯವಾಯಿತು. ಆಗಿನ ಕಾಲದಲ್ಲಿ ಸರ್ಫ್, ಸನ್ಲೈಟ್, ರಿನ್ ಎಂಬ ಬೃಹತ್ ಬ್ರ್ಯಾಂಡ್ಗಳು ಟಿವಿಯಲ್ಲಿ ಜಾಹೀರಾತುಗಳ ಮೂಲಕ ಮಾರ್ಕೆಟ್ಗೆ ಚಮತ್ಕಾರ ಸೃಷ್ಟಿಸುತ್ತಿದ್ದಾಗ ನಿರ್ಮಾ ಅದು ಟಿವಿ ಪರದೆ ಮಾತ್ರವಲ್ಲ, ಅದು ಜನರ ಹೃದಯದ ಪರದೆಗೆ ಭೇಟಿ ಹೊಡೆದಿತ್ತು. ಅದೇ ನಗು, ಬಿಳಿ ಉಡುಪಿನ ಹುಡುಗಿ ಓಡುತ್ತಿದ್ದ ಚಿತ್ರ, ಅದನ್ನ ನೋಡಿದ್ರೆ ಆ ಚಿತ್ರಕ್ಕೋಸ್ಕರನಾದರೂ ಕೊಂಡುಕೊಳ್ಳಬೇಕೆಂಬ ಮನಸ್ಸಾಗ್ತಿತ್ತು. ಜನರು ಕೇಳ್ತಿದ್ರು, ಯಾರು ಈ ಹುಡುಗಿ, ಯಾರು ಈ ಹುಡುಗಿ? ಆದ್ರೆ ಇದರ ಹಿಂದೆ ತಂದೆಯ ಜೀವ ಇದೆ, ಒಬ್ಬ ಮಗಳ ನೆನಪು ಇದೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಟಿವಿಯಲ್ಲಿ ಬಂದ ಆ ಜಾಹೀರಾತು washing powder nirma ಇಡೀ ದೇಶದ ಮೂಲೆ ಮೂಲೆಗೂ ಕೂಡ ತಲುಪಿತ್ತು. ಆ ಹುಡುಗಿಯ ನಗು ಮನೆ ಮನೆಗೂ ತಲುಪಿದ ನಂತರ nirma ಕೇವಲ ಪೌಡರ್ ಅಲ್ಲ, ಅದು ಒಂದು ಭಾವನೆ ಆಯಿತು. ಇದರಿಂದ ಒಬ್ಬ ತಂದೆಯ ಕಣ್ಣೀರು ಈಗ ಲಕ್ಷಾಂತರ ಮಡದಿಯ ನಗೆಯಾಗಿ ಪರಿವರ್ತನೆ ಆಯಿತು. ಅವರ ಮಗಳು ಈಗ ದೇಶದ ಮಗಳು ಆಯಿತೆನಿಸಿತು. ಸ್ನೇಹಿತರೆ, ನಾವು ಎಲ್ಲರೂ ಜೀವನದಲ್ಲಿ ನೋವನ್ನು ಅನುಭವಿಸ್ತೇವೆ. ಆ ನೋವು ಕೆಲವೊಮ್ಮೆ ನಮ್ಮನ್ನ ಮುರಿಯುತ್ತದೆ, ಆದರೆ ಕೆಲವೊಮ್ಮೆ ಆ ನೋವೇ ನಮಗೆ ಬದುಕಿನ ಪಾಠ ಕಲಿಸುತ್ತದೆ. ನಿರ್ಮಾ ಪೌಡರ್ ಒಂದು ಬ್ರ್ಯಾಂಡ್ ಅಲ್ಲ, ಅದು ಒಂದು ಪಾಠ. ಒಬ್ಬ ತಂದೆಯ ಬಿಕ್ಕಟ್ಟಿನಿಂದ ಹುಟ್ಟಿದ ಅಮರತೆಯ ಸಾಧನೆ. ಡಾಕ್ಟರ್ ಕರ್ಷನ್ ಭಾಯ್ ಪಟೇಲ್ ಅವರು ಮಗಳನ್ನ ಕಳೆದುಕೊಂಡು ಕಾಲು ಜಾರಿದ್ರು. ಆದರೆ ಅದೇ ನೋವನ್ನ ಅವರು ಒಂದು ಶಕ್ತಿ ಮಾಡಿದ್ರು. ಅವರು ತಮ್ಮ ಮಗಳ ನೆನಪಿನಲ್ಲಿ ಇಡೀ ರಾಷ್ಟ್ರಕ್ಕೆ ಶುದ್ಧತೆಯ ಸ್ವಾಭಿಮಾನವನ್ನ ಕೊಟ್ಟರು. ನಾವು ಟಿವಿಯಲ್ಲಿ ನೋಡುವ ಈ ಹುಡುಗಿ ಅವಳು ಕಲ್ಪನೆ ಅಲ್ಲ, ಅವಳು ಮಾದರಿ ಅಲ್ಲ. ಅವಳು ಇದ್ದಳು, ಅವಳು ಬದುಕಿಲ್ಲದಿದ್ದರೂ ಅವಳ ನೆನಪು ಮಾತ್ರ ಬದುಕುತ್ತಿದೆ. ಇಂದು ಲಕ್ಷಾಂತರ ಮಂದಿ ಈ ನಿರ್ಮಾ ಪೌಡರ್ನ ಆಗಿನ ಕಾಲದಲ್ಲಿ ಬಳಸ್ತಾ ಇದ್ರು. ಆದ್ರೆ ಅವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ, ಅದರ ಲೋಗೋ ಹಿಂದೆ ಮಗು ಇದೆ, ಅದರಲ್ಲಿ ತಂದೆಯ ಹೃದಯದ ತೂಗು ಇದೆ. ಅವನ ಮಗಳು ಮರೆತು ಹೋದ್ಲು, ಆದರೆ ಅವಳ ನಗು, ಅವಳ ನೆನಪು, ಅವಳ ಹೆಸರು ಇವತ್ತು ಇಡೀ ದೇಶದ ಮನೆಗಳಲ್ಲಿ ಸ್ಪಂದಿಸುತ್ತಿದೆ. ನಂತರ ಈ ನಿರ್ಮಾ ಪೌಡರ್ ಮುಂದೆ ಬರದೆ ಹಿಂದುಳಿದಿದ್ದು ಹೇಗೆ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಸ್ವಿಯ ನಂತರ ಸರ್ಫ್ ಎಕ್ಸೆಲ್, ಏರಿಯಲ್, ಟೈಡ್ ಮುಂತಾದ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಭಾರತದ ಮಾರ್ಕೆಟ್ಗೆ ಬಲವಾಗಿ ಬಂದವು. ಇವು ತಮ್ಮ ಉತ್ಪನ್ನಗಳನ್ನು ಹೆಚ್ಚು ಆಧುನಿಕ ತಂತ್ರಜ್ಞಾನ, ಎಫೆಕ್ಟಿವ್ ಕ್ಲೀನಿಂಗ್ ಫಾರ್ಮುಲಾ ಮತ್ತು ದೊಡ್ಡ ದೊಡ್ಡ ಜಾಹೀರಾತು ಬಜೆಟ್ ಬಳಸಿ ಮಾರುಕಟ್ಟೆಯಲ್ಲಿ ಹಿಂಡು ಹಿಡಿದವು. ನಿರ್ಮಾ ಪೌಡರ್ ಪ್ರಾರಂಭದಲ್ಲಿ ಬಹು ಜನರಿಗೆ ಬರುವಷ್ಟು ಕಡಿಮೆ ಬೆಲೆಯಲ್ಲಿತ್ತು. ಆದರೆ ಹೆಚ್ಚು ಆಲ್ಕಲಿನ್ ಇರುವುದರಿಂದ ಕೆಲ ಬಟ್ಟೆಗಳ ಮೇಲೆ ಹಾನಿ ಉಂಟಾಗುತ್ತಿತ್ತು ಎಂಬ ದೂರುಗಳು ಕೂಡ ಬಂದವು. ಇನ್ನು ಸರ್ಫ್ ಎಕ್ಸೆಲ್ ಮೊದಲಾದ ಉತ್ಪನ್ನಗಳು ಫ್ಯಾಬ್ರಿಕ್ ಕೇರ್ ಮೇಲೆ ಹೆಚ್ಚು ಒತ್ತಡ ಕೊಟ್ಟವು. ತೊಂಬತ್ತರ ದಶಕದಲ್ಲಿ ನಿರ್ಮಾ ಜಾಹೀರಾತುಗಳು ಸಿಕ್ಕಾಪಟ್ಟೆ ಜನಪ್ರಿಯವಾಗಿದ್ದವು. ಆದರೆ ಹೊಸ ತಲೆಮಾರಿಗೆ ಅಪೀಲ್ ಆಗುವ ರೀತಿ ಕ್ರಿಯೇಟಿವ್ ಆಧುನಿಕ ಜಾಹೀರಾತುಗಳಲ್ಲಿ ನಿರ್ಮಾ ಹಿಂದೆ ಉಳಿತು. ಹಾಗೆ ನಿರ್ಮಾ ಗ್ರೂಪ್ ತನ್ನ ಫೋಕಸ್ ಅನ್ನ ಡಿಟರ್ಜೆಂಟ್ಗಳಿಂದ ಇತರ ಸೆಕ್ಟರ್ಗಳತ್ತ, ಅಂದರೆ ಸಿಮೆಂಟ್, ಕೆಮಿಕಲ್ಸ್ ಕಡೆ ಹೊರಟಿತು. ಇದರಿಂದ ಉತ್ಪನ್ನದ ಅಭಿವೃದ್ಧಿಗೆ ಆದ ಗಮನ ಇಳಿದು ಹೋಯಿತು. E commerce, urbanisation, life style ಬ್ರ್ಯಾಂಡಿಂಗ್ಗಳನ್ನು ಸರ್ಫ್ ಎಕ್ಸೆಲ್ ಮತ್ತು ಏರಿಯಲ್ ಚೆನ್ನಾಗಿ ಅಳವಡಿಸಿಕೊಂಡಿದ್ದವು. ಆದರೆ nirma ಮಾತ್ರ ತನ್ನ ಬೇಸಿಕ್ ಇಮೇಜ್ನಿಂದ ಹೊರಬರಲು ಮಾತ್ರ ವಿಫಲವಾಯಿತು ಅಂತ ಹೇಳ್ಬೋದು. ಇನ್ನೂ ಕೂಡ ಮಾರಾಟವಾಗ್ತಿದ್ಯಾ ಈ nirma ಪೌಡರ್ ಅಂತ ಕೇಳ್ಬೋದು. ಹೌದು, nirma ಪೌಡರ್ ಇನ್ನೂ ಕೆಲ ರಾಜ್ಯಗಳಲ್ಲಿ ಖಾಸಗಿ ಅಂಗಡಿಗಳಲ್ಲಿ ಲಭ್ಯವಿದೆ ಅಂತ ಹೇಳ್ತಾರೆ. ಆದರೆ ಮೊದಲಿದ್ದ ಚುರುಕುತನ ಈಗ ಇಲ್ಲ. nirma ಒಂದು ಕಾಲದಲ್ಲಿ ನಗೆಯಾದ ಹುಡುಗಿಯಂತೆ ಮನೆ ಮನೆಯಲ್ಲಿ ಹೊಳೆದಳು. ಆದರೆ ಸಮಯದ ಅರಿವಿನಲ್ಲಿ ಆ ನಗು ಹೊಸ ಸ್ಪರ್ಧೆಗಳ ಬೆಳಕಿನಲ್ಲಿ ಮಂಕಾದಂತೆ ಆಯಿತು. ಓಕೆ ಫ್ರೆಂಡ್ಸ್, ಒಬ್ಬ ಮಗಳು ಒಬ್ಬ ತಂದೆಯನ್ನ ಬಿಟ್ಟು ಹೋದಳು. ಆದರೆ ಆ ತಂದೆ ಅವಳ ನಗೆಯನ್ನ ಬದುಕಿಸಿದ, ಪೌಡರ್ ಆಗಿ, ಲೋಗೋ ಆಗಿ, ನೆನಪಾಗಿ. nirma ಎಂಬ ಹೆಸರು ಕೇವಲ ಬ್ರ್ಯಾಂಡ್ ಅಲ್ಲ, ಅದು ಒಂದು ಮಗಳ ನೆನಪಿಗೆ ತಂದೆಯ ಶ್ರದ್ಧಾಂಜಲಿ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಖಂಡಿತ ಮಿಸ್ ಮಾಡದೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.